Damien Martyn is the new man for Australia, replacing Matthew Hayden. Missed the semi-final with uh, a finger problem, a broken finger. Oh, it's a great shot. There's that little bit of width that he loves. And straight away, Martyn this time has got him.
ದೈತ್ಯ ಆಸ್ಟ್ರೇಲಿಯಾ ತಂಡದ ಲೆಜೆಂಡರಿ ಕ್ರಿಕೆಟರ್. ಹೆಸರು ಕೇಳಿದ್ರೆ ಎದುರಾಳಿಗಳ ಎದೆ ನಡುಗುತ್ತಿದ್ದ ಆ ದೈತ್ಯ ಆಸ್ಟ್ರೇಲಿಯಾ ತಂಡ, ಆ ತಂಡದಲ್ಲಿದ್ದವರು ಒಬ್ಬರಿಗಿಂತ ಒಬ್ಬರು ಘಟಾನುಘಟಿಗಳೇ. Justin Langer, Matthew Hayden, Mark Taylor, Steve Mark Waugh, Ricky Ponting, Darren Lehmann, Adam Gilchrist, Shane Warne, Glenn McGrath. ಇಷ್ಟೂ ಮಂದಿಯ ಮಧ್ಯೆ ಬೆಕ್ಕಿನ ಕಣ್ಣುಗಳ ಒಬ್ಬ ಕ್ರಿಕೆಟಿಗ ಹೆಸರು ಡೆಮಿನ್ ರಿಚರ್ಡ್ ಮಾರ್ಟಿನ್. ಡೆಮಿನ್ ಮಾರ್ಟಿನ್ ಹೆಸರು ಕೇಳಿದ್ರೆ ಎರಡು ಸಾವಿರದ ಮೂರರ ವಿಶ್ವಕಪ್ ನೆನಪಾಗುತ್ತೆ. ಭಾರತದ ವಿಶ್ವಕಪ್ ಕನಸಿಗೆ ಕೊಳ್ಳಿ ಇಟ್ಟವರಲ್ಲಿ ಇವನು ಒಬ್ಬ. ದಕ್ಷಿಣ ಆಫ್ರಿಕಾದ ಜೊಹಾನ್ಸ್ಬರ್ಗ್ನಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ಶತಕವೀರ ರಿಕಿ ಪಾಂಟಿಂಗ್ ಜೊತೆಗೂಡಿ ಭಾರತ ತಂಡದ ಬೌಲರ್ಗಳನ್ನು ಚೆಂಡಾಡಿದ್ದ ಡೆಮಿನ್ ಮಾರ್ಟಿನ್ ಆಸ್ಟ್ರೇಲಿಯಾ ವಿಶ್ವಕಪ್ ಗೆಲ್ಲಲು ಕಾರಣನಾಗಿದ್ದ. ಅದಕ್ಕೂ ಮೊದಲು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪಾಕಿಸ್ತಾನವನ್ನು ಸೋಲಿಸಿ ವಿಶ್ವಕಪ್ ಗೆದ್ದ ಆಸೀಸ್ ತಂಡದ ಭಾಗವಾಗಿದ್ದ ಡೆಮಿನ್ ಮಾರ್ಟಿನ್. ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಎರಡು ಸಾವಿರದ ಆರು ಆಸ್ಟ್ರೇಲಿಯಾ ಪರ ಅರವತ್ತೇಳು ಟೆಸ್ಟ್ ಪಂದ್ಯಗಳು, ಹದಿಮೂರು ಶತಕಗಳು, ನಾಲ್ಕು ಸಾವಿರದ ನಾನ್ನೂರ ಆರು ರನ್, ಇನ್ನೂರ ಎಂಟು ಏಕದಿನ ಪಂದ್ಯಗಳಲ್ಲಿ ಐದು ಶತಕಗಳ ಸಹಿತ ಐದು ಸಾವಿರದ ಮುನ್ನೂರ ನಲವತ್ತ ಆರು ರನ್. ಸ್ಟೈಲಿಶ್ ರೈಟ್ ಹ್ಯಾಂಡರ್, ಕಷ್ಟಕರ ಹೊಡೆತಗಳನ್ನು ತುಂಬಾ ಸರಳವಾಗಿ ಸಲೀಸಾಗಿ ಬಾರಿಸುತ್ತಿದ್ದ ಕ್ರಿಕೆಟರ್. ತೊಂಬತ್ತರ ದಶಕದಿಂದ ಕ್ರಿಕೆಟ್ ಜಗತ್ತನ್ನು ಅಕ್ಷರಶಃ ಆಳಿದ್ದ ಬಲಾಢ್ಯ ಆಸ್ಟ್ರೇಲಿಯಾ ತಂಡದ ಮಧ್ಯಮ ಕ್ರಮಾಂಕಕ್ಕೆ ಬಲ ತುಂಬಿದ್ದ ಡೆಮಿನ್ ಮಾರ್ಟಿನ್ ಈಗ ಮರಣ ಶಯ್ಯೆಯಲ್ಲಿ ಮಲಗಿದ್ದಾನೆ. ಅತ್ತ ಮೆಲ್ಬೋರ್ನ್ನಲ್ಲಿ ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ ಮಧ್ಯೆ ಬಾಕ್ಸಿಂಗ್ ಡೇ ಟೆಸ್ಟ್ ಪಂದ್ಯ ಆರಂಭವಾದ ದಿನವೇ ನೆಲಕ್ಕುರುಳಿದ ಡೆಮಿನ್ ಮಾರ್ಟಿನ್ ಮನೆಯಲ್ಲಿ ಕುಸಿದು ಬಿದ್ದವನನ್ನ ಬ್ರಿಸ್ಬೇನ್ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಕೋಮಕ್ಕೆ ಜಾರಿರುವ ಮಾರ್ಟಿನ್ ಮರಣಶಯ್ಯೆಯಲ್ಲಿ ಮಲಗಿದ್ದಾನೆ. ಅವನನ್ನ ಕಾಡುತ್ತಿರುವುದು ಮೆನಿಂಜೈಟಿಸ್ ಎಂಬ ಕಾಯಿಲೆ. ಮೆನಿಂಜೈಟಿಸ್ ಎಂದರೆ ಮೆದುಳು ಮತ್ತು ಬೆನ್ನುಹುರಿಯ ಸುತ್ತಲಿನ ರಕ್ಷಣಾತ್ಮಕ ಪೊರೆಗಳಲ್ಲಿ ಕಾಣಿಸಿಕೊಳ್ಳುವಂತ ಉರಿಯೂತ. ಮೆದುಳಿನ ಭಾಗದಲ್ಲಿ ಆರಂಭವಾಗಿದ್ದ ಸಮಸ್ಯೆ ಡೆಮಿನ್ ಮಾರ್ಟಿನ್ ಅನ್ನ ಕೋಮಕ್ಕೆ ತಳ್ಳಿಬಿಟ್ಟಿದೆ. ಆಸ್ಟ್ರೇಲಿಯಾದ ಹಲವಾರು ಸ್ಮರಣಿಕೆಯ ವಿಜಯಗಳಿಗೆ ಕಾರಣನಾಗಿದ್ದ ಡೆಮಿನ್ ಮಾರ್ಟಿನ್ಗೆ ಈಗ ಐವತ್ತ ನಾಲ್ಕು ವರ್ಷ. ಆತನ ಜೊತೆ ಆಡಿದ್ದ ಸ್ಪಿನ್ ಮಾಂತ್ರಿಕ ಶೇನ್ ವಾರ್ನ್ ಐವತ್ತೆರಡನೇ ವಯಸ್ಸಿನಲ್ಲಿ ಹೃದಯಾಘಾತಕ್ಕೆ ಬಲಿಯಾಗಿದ್ದ. ಮತ್ತೊಬ್ಬ ಜೊತೆಗಾರ ಆಂಡ್ರೋ ಸೈಮಂಡ್ಸ್ ಕೇವಲ ನಲವತ್ತಾರು ವಯಸ್ಸಿನಲ್ಲಿ ರಸ್ತೆ ಅಪಘಾತದಲ್ಲಿ ಪ್ರಾಣ ಕಳೆದುಕೊಂಡಿದ್ದ. ಈಗ ಡೆಮಿನ್ ಮಾರ್ಟಿನ್ ಜೀವನ್ಮರಣ ಸ್ಥಿತಿಯಲ್ಲಿ ಹೋರಾಡುತ್ತಿದ್ದಾನೆ.
ಎರಡ್ ಸಾವಿರದ ಆರರಲ್ಲಿ ಇಡೀ ಆಸ್ಟ್ರೇಲಿಯಾ ತಂಡವೇ ಅಚ್ಚರಿ ಪಡುವ ರೀತಿಯಲ್ಲಿ ಬ್ಯಾಗಿ ಗ್ರೀನ್ ಕ್ಯಾಪ್ ಕಳಚಿಬಿಟ್ಟಿದ್ದ ಡೆಮಿನ್ ಮಾರ್ಟಿನ್ ನಂತರ ಎಲ್ಲರಿಂದಲೂ ದೂರವಾಗಿದ್ದ. ನಿವೃತ್ತಿಯ ನಂತರ ತುಂಬಾ ತಿಂಗಳುಗಳ ಕಾಲ ಸ್ವತಃ ಮಾರ್ಟಿನ್ನ ಆತ್ಮೀಯ ಸ್ನೇಹಿತ ರಿಕ್ಕಿ ಪಾಂಟಿಂಗೂ ಆತ ಆತನ ಸಂಪರ್ಕ ಸಿಕ್ಕಿರಲಿಲ್ಲ. ಡೆಮಿನ್ ಮಾರ್ಟಿನ್ ಸುದ್ದಿಯಲ್ಲಿರುವುದನ್ನು ಬಯಸದೆ ಲೈಮ್ ಲೈಟ್ನಿಂದ ದೂರ ಉಳಿಯಲು ಬಯಸಿದ್ದ ಮತ್ತು ಹಾಗೆಯೇ ಬದುಕುತ್ತಿದ್ದ. ಆದರೆ ಈಗ ಜೀವನ್ಮರಣ ಸ್ಥಿತಿಯಲ್ಲಿ ಸುದ್ದಿಯಾಗಿದ್ದು, ಆಸೀಸ್ ದಿಗ್ಗಜನ ಚೇತರಿಕೆಗೆ ಇಡೀ ಕ್ರಿಕೆಟ್ ಜಗತ್ತೇ ಹಾರೈಸುತ್ತಿದೆ.